Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ರಾಜ್ಯದಲ್ಲಿ ಹೈ ಪ್ರೊಫೈಲ್ ವ್ಯಕ್ತಿಗಳ ವಿರುದ್ಧ ಇರುವಂತಹ ಕ್ರೈಮ್ ಪ್ರಕರಣಗಳು, ಆರೋಪಗಳು, ಇದಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಬೆಳವಣಿಗೆಗಳು ಯಾವ್ಯಾವ ಸ್ವರೂಪದಲ್ಲಿ ರಾಜಕೀಯದ ಆಹಾರ ಆಗ್ತಾ ಇದೆ, ಅಸ್ತ್ರ ಆಗ್ತಾ ಇದೆ ಅನ್ನುವಂಥದ್ದನ್ನ ಇವತ್ತಿನ ಸೂಪರ್ ಪ್ರೈಮ್ ಎಟ್ ನೈನ್ ಅಲ್ಲಿ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೆಡ್ಲೈನ್ಸ್ ಅನ್ನ ತೋರಿಸ್ತೀನಿ. ದರ್ಶನ್ ಗ್ಯಾಂಗ್ ಕಾರ್ಯ ಕ್ರೌರ್ಯಕ್ಕೆ ಮಹತ್ತರ ಸಾಕ್ಷ್ಯ ಲಭ್ಯ. ಸೀಸ್ ಆಗಿದೆಯಂತೆ ಸಿಸಿಟಿವಿ, ಮೂವತ್ತು ಲಕ್ಷ ಹಣ, ಫೋನ್ಗಳು. ಖಾಕಿ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆಯನ್ನು ಕೊಟ್ಟಿದ್ಯಂತೆ ಡಿ ಗ್ಯಾಂಗ್. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ದರ್ಶನ್ ನಿಲ್ಲಿಸೋ ಪ್ಲಾನ್. ರಾಜ್ಯ ಸರ್ಕಾರದ ವಿರುದ್ಧ ಯೋಗೇಶ್ವರ್ ಗುರುತರ ಆರೋಪ. ಹೌದೌದು ಎಂದ ವಿಪಕ್ಷದ ಮೇಲೆ ಕೆರಳಿದ ಕಾಂಗ್ರೆಸ್. ಪೋಕ್ಸೋ ಕೇಸ್ನಲ್ಲಿ ವಿಚಾರಣೆ ಆಗ್ಲಿ, ಬಂಧನ ಬೇಡ, yediyurappa ಗೆ ನಿರಾಳತೆ ತಂದ ಹೈಕೋರ್ಟ್ ಆದೇಶ. ದ್ವೇಷದ ಸರ್ಕಾರ ಅಂತ ಕೇಂದ್ರ ಸಚಿವರ ವಾಗ್ದಾಳಿ. ಪ್ರಜ್ವಲ್ ಅಂಗಾಂಗ ಪರೀಕ್ಷೆಗೆ ಎಸ್ಐಟಿ ಸಿದ್ಧತೆ, ಕೋರ್ಟ್ ಒಪ್ಪಿದ್ರೆ ಗೈಟ್ ಅನಾಲಿಸಿಸ್ ಗ್ಯಾರಂಟಿ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ತಾತ್ಕಾಲಿಕ ರಿಲೀಫ್. ಬಹುಮತ ಪಡೆಯದ ಬಿಜೆಪಿ ಬೇರೆ ಮುಗಿಬಿದ್ದ ಆರ್ಎಸ್ಎಸ್. ಅಹಂಕಾರ ಪಟ್ಟಿದ್ದಕ್ಕೆ ಬಿಜೆಪಿಗೆ ಇನ್ನೂರ ನಲವತ್ತು ಸೀಟು ಎಂದ ಇಂದ್ರೇಶ್. ಅತ್ತ ಇಟಲಿ ಜಿ ಸೆವೆನ್ ಶೃಂಗಸಭೆಯಲ್ಲಿ ಮೋದಿ ಮೋಡಿ.